ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ರಾಜ್ಯದಲ್ಲಿ ಬಹುದೊಡ್ಡ ಕಂಪನ ಮೂಡಿಸಿದೆ. ಕಾರಣ ಏನು ಅಂತ ಕೇಳಿದ್ರೆ ಶೆಟ್ರ ಆಟ. ಜಗದೀಶ್ ಶೆಟ್ಟರು ಬಿಜೆಪಿ ಬಿಟ್ಟರು, ಕಾಂಗ್ರೆಸ್ಸಿಗೆ ಕೈ ಕೊಟ್ಟರು. ಇದು ದೊಡ್ಡ ಚರ್ಚೆ. ಅವರು ಒಂಬತ್ತು ತಿಂಗಳ ಹಿಂದೆ ನನಗೆ ಬಿಜೆಪಿ ಅನ್ಯಾಯ ಮಾಡ್ತು, ಟಿಕೆಟ್ ಕೊಟ್ಟಿಲ್ಲ, ನನಗೆ ಮೋಸ ಮಾಡ್ತು, ಇದೊಂದು ಬಾರಿ ಟಿಕೆಟ್ ಬೇಕಾಗಿತ್ತು ಕೊಡಲಿಲ್ಲ ಅಂತ ನೇರವಾಗಿ ತರಾತುರಿಯಲ್ಲಿ ಕಾಂಗ್ರೆಸ್ ಸೇರಿದರು. ಕಾಂಗ್ರೆಸ್ ಸೇರಿ ಎಮ್ ಎಲ್ ಸಿಗೆ ನಿಂತ್ಕೊಂಡ್ರು, ಮೂವತ್ತೈದು ಸಾವಿರ ಓಟ್ನಿಂದ ಸೋತರು, ಮತ್ತೆ ಅವ್ರನ್ನ ಎಮ್ ಎಲ್ ಸಿ ಮಾಡಿದರು. ಈಗ ಚುನಾವಣಾ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನೇನೋ ಅವ್ರನ್ನ ಒಂದು ಜವಾಬ್ದಾರಿ ಸ್ಥಾನಗಳನ್ನು ಕೊಡಬೇಕು ಅಂತ ಕಾಂಗ್ರೆಸ್ನಲ್ಲಿ ನಿರ್ಣಯ ಆಗಿತ್ತಂತೆ. ಈಗ ಬಿ ಜೆ ಪಿ ಅವರನ್ನು ವಾಪಸ್ಸು ಕರ್ಕೊಂಡಿದೆ. ಹೀಗಾಗಿ ಶೆಟ್ರು ಮರಳಿ ಗೂಡಿಗೆ ಬಂದಿದ್ದಾರೆ. ಒಂಬತ್ತು ತಿಂಗಳಿಂದ ಡೈವರ್ಸ್ ಕೊಟ್ಟಿದ್ರು, ಈಗ ರೀಮ್ಯಾರೇಜ್ ಆದರು. ಇದು ದೊಡ್ಡ ಚರ್ಚೆ. ಈಗ ಅದು ಬಿಜೆಪಿ ಒಳಗೆ ಏನಾಗಿದೆ, ಒಂದು ದೊಡ್ಡ ಸಂಚಲನ ಮೂಡಿಸಿದೆ, ಕಾಂಗ್ರೆಸ್ನಲ್ಲಿ ಕಂಪನ ಮೂಡಿಸಿದೆ. ಸಿದ್ದರಾಮಯ್ಯನವರು ಕೂಡ ಬಹಳಷ್ಟು ಬೇಸರದ ಮಾತುಗಳನ್ನು ಆಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಬೇಸರದ ಮಾತುಗಳನ್ನು ಆಡಿದ್ದಾರೆ. ಆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅಂತೂ ನನಗೆ ಬಹಳ ಹ್ಯಾಪಿ ಆಗಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ವಿಜಯೋತ್ಸವ ಮಾಡಿ, ಅದನ್ನ ನಿಮಗೆ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ. ಕಾಂಗ್ರೆಸ್ಸಿನ ವಿಜಯ ಏನು ಕಾರ್ಯಕರ್ತರು ಹುಬ್ಬಳ್ಳಿ ಧಾರವಾಡ ವಿಜಯೋತ್ಸವ ಮಾಡಿದ್ದಾರೆ. ಪಿ ಹೋತು ಹೋತು ಪೀಡಾ ಹೋತು ಅಂತ ಅವರು ವಿಜಯೋತ್ಸವ ಮಾಡಿದ್ದಾರೆ. ಇನ್ನು ಬಿಜೆಪಿ ಅವರು ಅವರನ್ನ ಸ್ವಾಗತ ಮಾಡಿದ್ದಾರೆ, ಹರ್ಷೋದ್ಗಾರ ಕೂಗಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. ಆದರೆ ಇವತ್ತು ಯಾಕೆ ಶೆಟ್ರು ಬಿಟ್ಟರು ಬಿಜೆಪಿನ, ಕಾಂಗ್ರೆಸ್ಸಿನ ಬಿಜೆಪಿ ಯಾಕೆ ಸೇರಿದ್ರು? ಇದು ದೊಡ್ಡ ಚರ್ಚೆ. ಶೆಟ್ರು ಕಾಂಗ್ರೆಸ್ ಬಿಟ್ಟಿದ್ದ್ಯಾಕೆ, ಬಿಜೆಪಿ ಸೇರಿದ್ದ್ಯಾಕೆ? ಇದರೊಳಗೆ ಏನು ದೊಡ್ಡದಾದಂಥ ಒಂದು ಸಾಧನೆ ಇದೆಯಾ? ಇಲ್ಲ. ಇದೆಯಾ? ಅಭಿವೃದ್ಧಿ ಪರವಾಗಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಆಡಳಿತ ನಡೆಸಿದ್ದು, ಅಭಿವೃದ್ಧಿ ಮಾಡಿದ್ದು, ಉತ್ತರ ಕರ್ನಾಟಕಕ್ಕೆ ಏನಾದ್ರು ಕೊಡುಗೆ ಕೊಟ್ಟಿದ್ದು ಅಂತ ಸುದ್ದಿ ಆಗಿಲ್ಲ ನಮ್ಮ ಶೆಟ್ರು. ಅವ್ರು ಶೆಟ್ರು ಸುದ್ದಿ ಆಗಿದ್ದು ಏನು ಅಂತ ಕೇಳಿದ್ರೆ ಪಕ್ಷಾಂತರ ಪರ್ವ. ಅವರು ಅವರು ಪಕ್ಷಾಂತರ ಮಾಡಿದ್ದು. ಕಾಂಗ್ರೆಸ್ ಬಿಜೆಪಿ ಬಿಟ್ಟರು ಕಾಂಗ್ರೆಸ್ ಸೇರಿದ್ರು, ಕಾಂಗ್ರೆಸ್ ಬಿಟ್ಟರು ಬಿಜೆಪಿ ಸೇರಿದ್ರು. ಇದೇ ದೊಡ್ಡ ಸುದ್ದಿ ಅವ್ರದ್ದು. ಬೇರೆ ಏನು ರಾಜಕಾರಣದ ಅಭಿವೃದ್ಧಿ ಪರವಾದಂತ ಇಲ್ಲ. ಇನ್ನು ಮತ್ತೆ ಯಾಕೆ ಸೇರಿದ್ರು ಅಂತ ಅವ್ರು ಹೇಳಿದ್ದಾರೆ. ನಾನು ಬಿಜೆಪಿಗೆ ಯಾಕೆ ಸೇರಿದೆ ಅಂದ್ರೆ ಮತ್ತೆ ಪ್ರಧಾನಿ ಆಗಬೇಕು ಮೋದಿಜಿಯವರು, ಬಿಜೆಪಿ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ. ಇದು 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 ಅವ್ರ ಮನಸಾರೆ ಹೇಳಬೇಕಿದು. ಅವತ್ತು ಏನಾದರೂ ಈ ಗಮನ ಇದ್ದಿದ್ರೆ ಅವ್ರು ಬಿಜೆಪಿ ಬಿಡ್ತಿರ್ಲಿಲ್ಲ. ಈಗ ಯಾಕೆ ಬಿಜೆಪಿ ಸೇರಿದ್ರು ಅನ್ನೋದಕ್ಕೆ ಕಾರಣ ಇದೆ, ಯಾಕೆ ಕಾಂಗ್ರೆಸ್ ಬಿಟ್ಟರು ಅನ್ನೋದಕ್ಕೂ ಕಾರಣ ಇದೆ. ಇದು ಬಹಳ ಚರ್ಚೆ ಆಗ್ತಾ ಇದೆ, ವಿಮರ್ಶೆ ಆಗ್ತಾ ಇದೆ. ಸೊ ಅವ್ರವ್ರದೇ ಆದಂಥ ಒಂದು ವಿಶ್ಲೇಷಣೆ ಈಗಾಗಲೇ ನೀವು ಕೇಳಿದಿರಿ. ಬಟ್ ಏನು ಅಂತ ಕೇಳಿದ್ರೆ, ಬೆಳಗಾಮದ ಸಂಸದೆ ಮಂಗಳ ಅಂಗಡಿಯವರಿದ್ದಾರೆ, ಅವರಿಗೆ ಟಿಕೆಟ್ ಮತ್ತೆ ಕೊಡೋದಿಲ್ಲ ಈಗ ಲೋಕಸಭಾ ಚುನಾವಣೆಗೆ. ಸೊ ಹಾಗಾಗಿ ಅವರು ಅವರಿಗೆ ಅಥವಾ ಅವ್ರ ಸಂಬಂಧಿಕರಿಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಕಂಡೀಷನ್. ಅಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಬರುತ್ತೆ, ಅವರ ಸೊಸೆ ಹೆಸರು ಬರುತ್ತೆ. ಎರಡನೇದು ಇದು. ಇನ್ನು ಹುಬ್ಬಳ್ಳಿ ಧಾರವಾಡ ಬಂದಾಗ ಏನೋ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರನ್ನ ರಾಜ್ಯ ಬಿಜೆಪಿ ರಾಷ್ಟ್ರಾಧ್ಯಕ್ಷನ ಮಾಡಬೇಕು, ಇಲ್ಲ ಉತ್ತರ ಕನ್ನಡ ಜಿಲ್ಲೆಗೆ ಅವರಿಗೆ ಎಂ ಪಿ ಟಿಕೆಟ್ ಕೊಡಬೇಕು, ಇಲ್ಲ ರಾಜ್ಯಸಭಾ ಸದಸ್ಯರು ಮಾಡಬೇಕು. ಈ ವ್ಯವಸ್ಥೆಯಲ್ಲಿದ್ದಾಗ ಅಲ್ಲಿ ಅನಿವಾರ್ಯವಾಗಿ ಜಗದೀಶ್ ಶೆಟ್ಟರಿಗೆ ಟಿಕೆಟ್ ಕೊಡಬೇಕು ಲೋಕಸಭಾದ್ದು ಅಂತ. ಅದರ ನಂತರ ಹಾವೇರಿ ಟಿಕೆಟ್ ಕ್ಷೇತ್ರ, ಹಾವೇರಿ ಮತ್ತು ಗದಗ ಕ್ಷೇತ್ರ. ಸೊ ಇವೆಲ್ಲ ಸೆಟರ್ ಇವ್ರದ್ದು ಏನು ರಾಜಕೀಯ ವಿಮರ್ಶೆ ಇದು. ಬಟ್ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ರಾಜಕಾರಣ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರ ಪುತ್ರನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಅವ್ರು ಓಡಾಡ್ತಾ ಇದ್ದಾರೆ. ಹೆಬ್ಬಾಳ್ಕರ್ ರಾಜಕಾರಣದಿಂದ ಬಹಳ ಬೇಸರ ಆಗಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಕಾಗೆ ಅಂತೆ ಮಾಡಿದ್ರು ಇವ್ರನ್ನ, ಎಲ್ಲಿ ಹೋದ್ರು ಅವ್ರು ಕಾ ಕೂಗಿ ಇದು ಮಾಡು ಏನೋ ಕಾಗಿನ ಓಡಿಸ್ತಾರಲ್ಲ ಹಾಗೆ ಓಡಿಸ್ಬಿಡೋದು. ಇನ್ನು B J P R S S ನೀತಿ ಏನಿದೆ ಅಲ್ಲ, ಅದು ಶೆಟ್ಟರ್ ಬ್ಲಡ್ನಲ್ಲಿದೆ, ಅದು ಕಾಂಗ್ರೆಸ್ನಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ. ಸೊ ಇದಕ್ಕೋಸ್ಕರ ಶೆಟ್ಟರು ಮತ್ತೆ ಪುನಃ ಬಿಜೆಪಿಗೆ ಬಂದರು, ಬಿಟ್ಟು ಹೆಂಡ್ತಿನ ಕಟ್ಕೊಂಡಂಗೆ ಇದು ಇದು ಆಯ್ತು. ಇನ್ನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಲಿಂಗಾಯತರ ಮತಗಳನ್ನು ಸೆಳಿಬೇಕು ಅನ್ನುವಂಥ ಉದ್ದೇಶದಿಂದ ಬಿಜೆಪಿ ಅವ್ರಿಗೆ ಬೆನ್ನು ಬಿದ್ದು ಅವರನ್ನ ಕರೆಸಿದ್ರು ಅಂತ. ಅವರಿಂದ ಪಕ್ಷಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಸಾರ್ವತ್ರಿಕವಾಗಿ ಒಂದು ಸಂದೇಶ ಹೋಗುತ್ತೆ, ಇಲ್ಲಿ ಕಾಂಗ್ರೆಸ್ ಲಿಂಗಾಯತರ ಅಗನೆಸ್ಟ್ ಇದೆ, ಸೊ ಹಾಗಾಗಿ ಮತ್ತೆ ಶೆಟ್ಟರು ಬಂದ್ರು ಅಂತ ಒಂದಿಷ್ಟು ಕ ಏನು ಕನಿಕರದ ಮಾತುಗಳು. ಏನು ಬಹಳಷ್ಟು ವಿಚಾರಗಳು ಅಂತ ಕೇಳಿದ್ರೆ, ಜಗದೀಶ್ ಶೆಟ್ಟರ ಪುತ್ರ ಸಂಕಲ್ಪನ ಸಂಕಲ್ಪ ಅಂದ್ರೆ ಜಗದೀಶ್ ಶೆಟ್ಟರ ಪುತ್ರ, ಅವ್ರ ಮಗನ ಹೆಸರು ಸಂಕಲ್ಪ. ಇವ್ರ ಸಂಕಲ್ಪ ಏನು ಜಗದೀಶ್ ಶೆಟ್ಟರ್ ಅಂದ್ರೆ ಅವ್ರ ರಾಜಕೀಯ ಪುತ್ರ ಸಂಕಲ್ಪನ ರಾಜಕೀಯಕ್ಕೋಸ್ಕರ ಬಿಜೆಪಿಗೆ ಸೇರ್ಬೇಕು ಅನ್ನುವಂಥ ಸಂಕಲ್ಪ ತರಾತುರಿಯಲ್ಲಿ ಸೇರಿದ್ದಾರೆ, ಯಾವ ಚರ್ಚೆ ಇಲ್ಲ. ಆದ್ರೆ ಒಂಬತ್ತು ತಿಂಗಳಿಂದ ಹೇಳ್ತಾನೆ ಇದ್ರು ಬಿಜೆಪಿಗೆ ಬರ್ತಾರೆ, ಬಿಜೆಪಿಗೆ ಬರ್ತಾರೆ ಅಂತ. ಇವ್ರು ಅವಾಗ ಅದು ಸುಳ್ಳು ಸುದ್ದಿ, ನನಗೆ ಹಾಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಸಾರ್ವತ್ರಿಕವಾಗಿ ಬೇರೆ ಬೇರೆ ರಾಜಕೀಯ ಮಾಡ್ತಾ ಇದ್ದಾರೆ, ಕಲರ್ ಕೊಡ್ತಾ ಇದ್ದಾರೆ ಅಂತ ಇವರು ಶೆಟ್ಟರ್ ಹೇಳ್ತಿದ್ರು ಪ್ರತಿ ಸಲ ಪುಕಟೆ ಪ್ರೆಸ್ ಮೀಟ್ ಮಾಡಿ. ಆದ್ರೆ ಏನ್ ಹೇಳೋದು ಅವಾಗ, ನಾನು ಕಾಂಗ್ರೆಸ್ನಲ್ಲೇ ಇರ್ತೇನೆ. ಈಗ ಒಂದೇ ಸಾರಿ ಅಮಿತ್ ಶಾ ಅವ್ರು ಕರೆದ್ರು, ಪ್ರಧಾನಿಯವರು ಕರೆದ್ರು, ಆಮೇಲೆ ರಾಷ್ಟ್ರೀಯ ಅಧ್ಯಕ್ಷರು ಕರೆದ್ರು, ಯಡಿಯೂರಪ್ಪನವರು ಈಗ ಮತ್ತೆ ಬಿಜೆಪಿಗೆ ಮುನ್ನೆಲೆ ಇದ್ದಾರೆ, ಸೊ ಹಾಗಾಗಿ ನಾನು ಹೋಗಿದ್ದೇನೆ, ಅವರು ಪ್ರಧಾನಿ ಮತ್ತೆ ಪ್ರಧಾನಿ ಆಗಬೇಕು, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲಬೇಕು, ಹಾಗೆ ಹೀಗೆ ಇವೆಲ್ಲ ಹೇಳೋ ಕತೆ ಇದು. ನೀವು ಬಿಜೆಪಿ ಹಾಕಿಬಿಟ್ರಿ, ಇಷ್ಟೆಲ್ಲ ಇದ್ದವರು, ಇಷ್ಟೆಲ್ಲ ನಿಮ್ಗೆ ಪಕ್ಷದ ಬಗ್ಗೆ ಚಿಂತನೆ, ಪ್ರಧಾನಿ ಬಗ್ಗೆ ಚಿಂತನೆ, ಭಾರತ ದೇಶದ ಬಗ್ಗೆ ಚಿಂತನೆ, ಹಿಂದುತ್ವದ ಬಗ್ಗೆ ಚಿಂತನೆ, ಆರ್ ಎಸ್ ಎಸ್ ಬಗ್ಗೆ ಚಿಂತನೆ, ಇವೆಲ್ಲ ಚಿಂತನೆ ಇದ್ರೆ ಒಂದು ಟಿಕೆಟ್ ಕೊಡಲಿಲ್ಲ ಅಂತ ಗಳಗಳನೆ ಹತ್ಕೊಳ್ತಾ ನೀವು ಕಾಂಗ್ರೆಸ್ ಯಾಕೆ ಸೇರಿದ್ರಿ ಶೆಟ್ರೆ ಅನ್ನುವ ಪ್ರಶ್ನೆಗಳು ಚರ್ಚೆ ಆಗ್ತಾ ಇದೆ. ಈಗ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ದಾರೆ. ಸೊ ಯಾವಾಗಲೂ ಒಂದು ವ್ಯವಸ್ಥೆ, ನೀವು ಪ್ರಬುದ್ಧ ರಾಜಕಾರಣಿ, ಯಾಕಂದ್ರೆ ನೀವು ಸಾಮಾನ್ಯ ಯಾವ್ದು ಯಾವ ಪಕ್ಷಾಂತರ ಯಾರು ಮಾಡ್ತಾರೆ ಗೊತ್ತಾ, ನೀವು ಏನಾಗಿದ್ದು ಗೊತ್ತಾ, ನಮ್ಮ ಶೆಟ್ರ್ ಅಂದ್ರೆ ಆಡೋನ್ ಆಡೋನ್ ಬಾ ಕೆಡ್ಸೋನ್ ಬಾ ಅಂತ ಆಗೈತಿ, ಎಲ್ಲರೂ ಮಾತಾಡುವುದು ಇದು.
ನೀವು ಮುಖ್ಯಮಂತ್ರಿಗಳಾದವರು, ವಿರೋಧ ಪಕ್ಷ ನಾಯಕರಾದವರು, ಬಿಜೆಪಿ ರಾಜ್ಯಾಧ್ಯಕ್ಷರಾದವರು, ಎಷ್ಟು ಬಾರಿ ನೀವು ಸಚಿವರಾಗಿದ್ದೀರಿ, ಇಷ್ಟು ಆರು ಬಾರಿ ಶಾಸಕರಿದ್ದವರು, ಇಷ್ಟೆಲ್ಲ ಅನುಭವ ರಾಜಕಾರಣಿಗಳಿದ್ದಾಗ ಒಂದು ಟಿಕೆಟ್ ಕೊಡಲಿಲ್ಲ ಅಂತ ಕಟ್ಟಿದ ಪಕ್ಷ ಬಿಟ್ಟು ಹೋದ್ರಿ, ಬೈಕೊಂಡ್ರಿ. ಈಗ ಇಲ್ಲ ಮತ್ತೆ ಬಿಜೆಪಿ ಬರಬೇಕು, ಪ್ರಧಾನಿ ಮೋದಿಜಿ ಆಗಬೇಕು, ಭಾರತ ದೇಶದ ಸಂಕಲ್ಪ ಇದು, ಜಗತ್ತಿನಲ್ಲಿ ಭಾರತ ಬೆಳಿಬೇಕು, ಹಾಗೆ ಹೀಗೆ ಅಂತ ನೀವು ಬಿಜೆಪಿ ಸೇರಿದ್ರಿ. ಇದು ನಿಜವಾಗಿ ನಿಮಗಿದು ಮನಸ್ಸಿತ್ತ? ಇದು ನಿಜವಾದ ಮಾತಾ? ಇದು ನಿಮಗೆ ಬೇಕಾಗಿದ್ದು ಮತ್ತೆ ಲೋಕಸಭಾ ಚುನಾವಣೆ, ರಾಜಕೀಯ ಬೆಳವಣಿಗೆ, ನಿಮ್ಮ ಕುಟುಂಬದ ರಾಜಕೀಯ ಬೆಳವಣಿಗೆ, ನಿಮ್ಮ ಪುತ್ರನ ರಾಜಕೀಯ ಬೆಳವಣಿಗೆ, ಮತ್ತೆ ಬೆಳಗಾವಿ ಮಂಗಳ ಅಂಗಡಿಯವ್ರದ್ದು ಎಲ್ಲಿ ಎಂ ಪಿ ಟಿಕೆಟ್ ಹೋದ್ಮೇಲೆ ಬೇರೆದವ್ರಿಗೆ ಬರುತ್ತೋ ಏನೋ, ಸೊ ನಮ್ಮ ಸ ನಾವು ಆ ಮನೆ ಒಂದು ಸ ಏನು ಸಂಬಂಧಿಕರಿಗೆ ಟಿಕೆಟ್ ಕೊಡಬೇಕು ಅಂತ ಬಂದಾಗ ನಿಮ್ಮ ಹೆಸರು ಬರುತ್ತೆ, ನಿಮ್ಮ ಸೊಸೆ ಹೆಸರು ಬರುತ್ತೆ. ಸೊ ಇಂಥವೆಲ್ಲ ಇದ್ದಾವೆ. ಇನ್ನು ಗದಗ ಹಾವೇರಿ ಅಂತ ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ, ಓ ಲಿಂಗಾಯತರ ನಾಯಕರು ನೀವು, ಶೆಟ್ಟರ್ನ ಕರ್ಕೊಂಡ್ ಬಾ, ನಿಲ್ಲಿಸು, ಗೆಲ್ಸು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನೀವು ರಾಜಕಾರಣಕ್ಕೆ ಎಂಟ್ರಿ ಆದಾಗ ಇಲ್ಲಿವರೆಗೆ ನಿಮ್ಮ ಕೊಡುಗೆ ಏನು ಬಿಜೆಪಿಗೆ ಅಂತ ಕೇಳಿದ್ರೆ ನಿಮ್ಮ ಸುತ್ತಮುತ್ತಲಿ ಎಮ್ ಎಲ್ ಎ ಗೆಲ್ಸಕ್ಕಾಗಿಲ್ಲ ಇವ್ರಿಗೆ. ಅಂಥವ್ರು ಇವತ್ತು ಲಿಂಗಾಯತರ ನಾಯಕರು ಇವ್ರು ಹಿಂಗೆ ಹಂಗೆ ಅಂತಾರೆ ಅಂತ ಈ ಕಾಂಗ್ರೆಸ್ ಅವ್ರು ಈಗ ನಿಮ್ಗೆ ಉಲ್ಟಾ ಹೊಡಿತಾ ಇದ್ದಾರೆ. ಯಾಕಂದ್ರೆ ನೀವು ಬೈದು ಬಂದಿರಲ್ಲ, ಈಗ ಕಾಂಗ್ರೆಸ್ಸಿಗೆ ಬಂದ್ರಿ, ಬಿಜೆಪಿ ಬೈದ್ರಿ, ಈಗ ಬಿಜೆಪಿ ಬಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೊಂಟ್ರಿ, ಅಲ್ಲಿ ಏನಾಗುತ್ತೆ ಪ್ರಶ್ನೆ ಇದು ಹಿಂಗೆ. ಅದಕ್ಕೆ ಇವತ್ತು ಏನು ಚರ್ಚೆ ಅಂದ್ರೇನು, ಇವತ್ತು ರಾಜ್ಯ ರಾಜಕಾರಣದೊಳಗೆ ಬಹುದೊಡ್ಡ ಚರ್ಚೆ, ಅಭಿವೃದ್ಧಿದಲ್ಲ. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಸೇತುವೆ ಆದಂಥ ಒಬ್ಬ ವ್ಯಕ್ತಿ, ಅಂದ್ರೆ ನೀವು ಅಲ್ಲಿ ಎರಡು ಕಡೆ ಕಾಲಿಟ್ಟಂಥ ವ್ಯಕ್ತಿ. ಅಲ್ಲಿ ನೀವು ಕಾಂಗ್ರೆಸ್ ಸೇರಿದಾಗೂ ಸಹ ಒಂದು ಕಾಲು ಬಿಜೆಪಿ ಕಡೆನೇ ಇತ್ತು ನಿಮ್ದು. ಒಂಬತ್ತು ತಿಂಗಳಿಂದ ಕಾಂಗ್ರೆಸ್ ಎರಡು ಕಾಲು ಇಟ್ರಿ, ಅವತ್ತು ಗೆದ್ದ ತಕ್ಷಣ ಒಂದು ಕಾಲು ಈ ಕಡೆ ಬಂತು. ಎಮ್ ಎಲ್ ಸಿ ಆದ್ರೆ ಮಿನಿಸ್ಟರ್ ಮಾಡಲಿಲ್ಲ, ಅಥವಾ ಇನ್ನೊಂದು ಮಾಡಲಿಲ್ಲ, ಅಥವಾ ನಿಮ್ಮ ಪುತ್ರರಿಗೆ ಟಿಕೆಟು ಅಥವಾ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಸ್ಪಂದನೆ ಮಾಡಲಿಲ್ಲ, ಕಾಂಗ್ರೆಸ್ನ ಯಾವುದೇ ಒಂದು ವ್ಯವಸ್ಥೆ ಇರಲಿಲ್ಲ. ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೋಕಸಭಾ ಚುನಾವಣೆ ಧಾರವಾಡ, ಗದಗು, ಧಾರವಾಡ, ಹಾವೇರಿ ಅದೇನು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅವರು ಅವ್ರಿಗೆ ಜವಾಬ್ದಾರಿ ಕೊಟ್ಟರು, ನಿಮ್ಮನ್ನು ಕಡೆಗಣಿಸಕತ್ತಿದ್ರು. ನಿಮ್ಗೆ ಅಲ್ಲಿ ಅಲರ್ ಅಲ್ಲಿ ನಿಮ್ಗೆ ಒಂಥರ ಅಲರ್ಜಿ ಚಾಲುವಾಯಿತು, ಅಲರ್ಟ್ ಆದ್ರಿ. ಸುಮ್ಮನೆ ಇನ್ನೇನು ಏನಾರು ಒಂದು ಕತೆ ಹೇಳೋದು, ಬಿ ಜೆ ಪಿಗೆ ಸೇರಿಬಿಟ್ರಿ ಅಂತ ಅಂತಾರೆ. ಅದಕ್ಕೆ ಇವತ್ತು ಶೆಟ್ರು ಮರಳಿಗೂಡಿಗೆ, ಶೆಟ್ರೆ ಏನು ನಿಮ್ಮ ಆಟ? ಆಮೇಲೆ ಶೆಟ್ರೆ ಇದೆಂಥ ಆಟ, ಡೈವರ್ಸ್ ಕೊಟ್ರಿ, ರೀಮ್ಯಾರೇಜ್ ಆದ್ರಿ, ಶೆಟ್ರು ಕಾಂಗ್ರೆಸ್ಸಿಗೆ ಕೈ ಕೊಟ್ಟರು, ಶೆಟ್ರ ಆಟ ತಿಳಿಯೋದೋ ತಮ್ಮ, ಇವೆಲ್ಲ ಇವತ್ತು ನಿಮ್ಮದೇ ಸುದ್ದಿ. ಜಗದೀಶ್ ಶೆಟ್ಟರ ಅಭಿವೃದ್ಧಿ, ಆಡಳಿತ, ಮತ್ತೊಂದು ಮಗದೊಂದು ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಬಗ್ಗೆ ಚರ್ಚೆ ಅಲ್ಲ. ಚರ್ಚೆ ಇದ್ದಿದ್ದು ಒಂಬತ್ತು ತಿಂಗಳಿಂದ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿದ್ರು, ಒಂಬತ್ತು ತಿಂಗಳ ನಂತರ ಆಫ್ಟರ್ ನೈನ್ ಮಂತ್ಸ್, ಒಂಬತ್ತು ತಿಂಗಳ ನೀವು ಅಲ್ಲಿದ್ದಿದ್ದು, ಒಂಬತ್ತು ತಿಂಗಳ ನಂತರ ಕಾಂಗ್ರೆಸ್ ಕೈ ಕೊಟ್ಟು ಬಿಜೆಪಿ ಕೈ ಕುಲುಕಿದ್ರು. ಇದು ಇವತ್ತು ನಿಮ್ಮ ಬಗ್ಗೆ ಇರುವ ಚರ್ಚೆ. ಆದರೆ ಒಟ್ಟಾರೆ ನಿಮ್ಮ ಸ್ವಾರ್ಥ ರಾಜಕಾರಣ ರಾಜಕಾರಣಕ್ಕಾಗಿ ರಾಜ್ಯದ ಜನರನ್ನು ಮೂರ್ಖರನ್ನು ಮಾಡ್ತಿರಲ್ಲ, ಅದು ಬಹಳ ಕೆಟ್ಟದನ್ಸುತ್ತೆ. ಸೊ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಿಮ್ಮ ಬಗ್ಗೆ, ನಮ್ಮ ಪಕ್ಷದಲ್ಲಿ ಅವರನ್ನು ಗೌರವಾನ್ವಿತವಾಗಿ ನಡೆಸ್ಕೊಂಡಿದ್ದೇವೆ. ಅವ್ರು ಏನು ಹೇಳಿದ್ದಾರೆ ಈಗ ಕೇಳಿ ನೀವು.
ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡಲಿಲ್ಲ
ಅದಕ್ಕಾಗಿ
ಅಂತ ಹೇಳಿ ಬಂದರು. ನಾವು ಅವರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ. ಮತ್ತು ಅವರು ಪಾಲ್ ಅಸ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ.
ಎಮ್ ಎಲ್ ಸಿ
ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಯಾವುದೇ ಅನ್ಯಾಯ ಆಗಿಲ್ಲ, ಅವಮಾನನೂ ಕೂಡ ಆಗಿಲ್ಲ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ನಂಗೆ ಗೊತ್ತಿಲ್ಲ.
ವೀಕ್ಷಕರೇ ಕೇಳಿದ್ರಲ್ಲ, ಬಹಳಷ್ಟು ಮಂದಿ ವಿರೋಧ ಮಾಡಿದ್ದಾರೆ. ಈ ಕಾಂಗ್ರೆಸ್ನವರು ಬಹಳ ಬೇಸರ ವ್ಯಕ್ತಪಡಿಸಿದರೆ ಆ ಪೈಕಿ ಮುಖ್ಯಮಂತ್ರಿಗಳ ಮಾತುಗಳನ್ನಷ್ಟೇ ಕೇಳಿಸಿದ್ವಿ ನಿಮಗೆ. ಇನ್ನು ನಿಮಗೆ ವಿಜಯೋತ್ಸವ ಮಾಡಿದ್ದಾರೆ ಕಾಂಗ್ರೆಸ್ನವರು. ನೋಡ್ರಿ, ಕಾಂಗ್ರೆಸ್ನಿಂದ ಬಿಟ್ಟು ಹೋದಂಥ ಯಾರಿಗಾರು ಬೇಜಾರಾಗತ್ತೆ, ಅದು ವಿಜಯೋತ್ಸವ ಮಾಡಿದ್ದಾರೆ. ಏನು ಅಂತ ವ್ಯವಸ್ಥೆ ಇದು. ಇನ್ನು ಕೆಲವರು ಅವ್ರಿಗೆ ಆಪ್ತರಷ್ಟೇ ಸ್ವಾಗತ ಮಾಡಿದ್ದಾರೆ. ಮತ್ತೆ ಹುಬ್ಬಳ್ಳಿ ಅವರ ಶಿಷ್ಯ ಆ ಕ್ಷೇತ್ರದ B J P M L A Tenginakai ಅವ್ರೇನು ಹೇಳಿದ್ರೆ, ಪಕ್ಷಕ್ಕೆ ಯಾರು ಅನಿವಾರ್ಯ ಇಲ್ಲ ಅಂತ. ಅವ್ರು ಬಂದ್ರೆ ಬರ್ತಾರೆ, ಹೋದ್ರು ಹೋಗ್ತಾರೆ, ಹಿಂಗೆ ನೆಗ್ಲೆಕ್ಟ್ ಅವರು. ಆ್ಯಕ್ಚುಲಿ ಅಂದ್ರೆ ಅವರು ಬಿ ಜೆ ಪಿ ಬಂದಿದ್ದು ಅವ್ರಿಗೆ ಅಷ್ಟು ಸಮಾಧಾನವಾದಂಥ ಉತ್ತರಗಳು ಇಲ್ಲ. ಸೊ ಹಾಗಾಗಿ ಏನೋ ಆಗಲಿ ಇರಲಿ, ಎಲ್ಲರೂ ಇವತ್ತು ಹೇಳಿದ್ದಾರೆ. ಆಮೇಲೆ ಇನ್ನಷ್ಟು ಮಂದಿ ಬರ್ತಾರೆ ಬಿ ಜೆ ಪಿ ಅಂತ ಹೇಳಿದ್ರೆ, ಲಕ್ಷ್ಮಣ ಸವದಿ ಅವರದ್ದು ಚರ್ಚೆ ಆಗ್ತಾ ಇದೆ, ಅವರು ಹೇಳಿದಾರೆ ನಾನು ಬಿಟ್ಟು ಹೋಗೋದಿಲ್ಲ ಅಂತೇಳಿ. ಇವರು ಅದನ್ನು ಹೇಳ್ತಾನೆ ಬಿಟ್ಟು ಹೋದ್ರು. ನಾವು ಕಾಂಗ್ರೆಸ್ಸಿಗೆ ಸೇರಿದ್ದೇವೆ, ಕಾಂಗ್ರೆಸ್ನಲ್ಲೇ ಇರ್ತೇವೆ ಅಂತೇಳಿ ಜಗದೀಶ್ ಶೆಟ್ಟರ್ ಹೇಳಿದ್ರು. ಆದರೆ ಹೇಳ್ತಾ ಹೇಳ್ತಾನೆ ಬಿ ಜೆ ಪಿಗೆ ಜಂಪ್ ಆದರು. ಹೀಗೆ ಹಾಗೆ ಇದು ಸ ಲಕ್ಷ್ಮಣ ಸವದಿ ಅವರು ಹೇಳ್ತಾ ಇದ್ದಾರೆ, ನಾನು ಕಾಂಗ್ರೆಸ್ ಸೇರಿದ್ದೀನಿ, ಕಾಂಗ್ರೆಸ್ಸಲ್ಲೇ ಇರ್ತೀನಿ, ಯಾರ್ದೇನೋ ಗೊತ್ತಿಲ್ಲ, ಹಿಂಗೆ ಹೇಳ್ತಾರೆ. ಇದು ರಾಜಕಾರಣ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿ ನೀವು ರಾಜಕೀಯವನ್ನು ನಿಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಬಹುದು ಅನ್ನೋದಕ್ಕೆ ಈ ಜಗದೀಶ್ ಶೆಟ್ಟರ್ ಸ್ಪಷ್ಟ ಉದಾಹರಣೆ ಆಗ್ತಾ ಇದ್ದಾರೆ. ಇವತ್ತಿನ ಕರ್ನಾಟಕ ರಾಜ್ಯ ರಾಜಕಾರಣದ ವ್ಯವಸ್ಥೆ ಏನು ನಡೀತಾ ಇದೆ, ಜನರನ್ನ, ಪ್ರಜೆಗಳನ್ನ, ಮತದಾರರನ್ನ ಎಷ್ಟು ಮೂರ್ಖರನ್ನ ಮಾಡಿಕೊಂಡಿದ್ದಾರೆ, ಅವ್ರು ಯಾವ ರೀತಿ ಬಂಡವಾಳವಾಗಿ ಬಳಸ್ಕೊಳ್ತಾ ಇದ್ದಾರೆ. ನಿಮಗೆ ನೀವು ಕಾಂಗ್ರೆಸ್ ಸೇರಿದಾಗ ಕಾಂಗ್ರೆಸ್ ಹೋಗ್ಬಾರ್ದು, ನೀವು ಎಲ್ಲಿ ಸೇರ್ತೀರ ಅಲ್ಲಿ ಓಟ್ ಹಾಕ್ಬೇಕು, ಎಲ್ಲಿ ಬಿಡ್ತೀರ ಅಲ್ಲಿ ಬಿಡಬೇಕು. ಇದು ಏನಿದು ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಇದು? ಒಂದು ಸ್ಟಿಕಾನ್ ಇಲ್ಲ, ಪ್ರಬುದ್ಧ ರಾಜಕಾರಣನ ಇದು, ಬುದ್ಧಿವಂತ ರಾಜಕಾರಣ ಇದು. ಇರಲಿ, ಬಿಜೆಪಿ ಬಂದಿದ್ದು ಪ್ರಶ್ನೆ ನಾ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಬಿಟ್ಟಿದ್ದು ಪ್ರಶ್ನೆ ಅಲ್ಲ. ಆದರೆ ವ್ಯವಸ್ಥೆನ ನಿಧಾನವಾಗಿ ಪ್ರಜ್ಞಾಪೂರ್ವಕವಾಗಿ ಚಿಂತನೆ ಮಾಡಬೇಕು. ಟಿಕೆಟ್ ಕೊಟ್ಟಿಲ್ಲ ಅಂತ ಪಟ್ಟನ್ನು ಹೋಗೋದು, ಮುಂದೆ ಟಿಕೆಟ್ ಸಿಗೋದಿಲ್ಲ ಅಂತ ಪಟ್ಟಂತ ತಿರುಗೋದು, ಇದು ರಾಜಕಾರಣನ.
ಇದು ಎಂತ ಅಂದ್ರೆ ನಿಮ್ಮ ಕೈ ರಿಮೋಟ್ ಕಂಟ್ರೋಲ್ ಇದ್ದಂಗೆ, ನೀವು ಯಾವ ಬೇಕು ನಿಮ್ದು ಏನು ಸ್ವಿಚ್ ಆಫ್ ಮಾಡ್ತೀರೋ ಅದು ಹಂಗಾಗಿದೆ ಅದು ವ್ಯವಸ್ಥೆ. ಇದರಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ರಾಜಕೀಯ ಪ್ರಬುದ್ಧತೆಯನ್ನ, ಪ್ರೌಢಮೆಯನ್ನ ಪ್ರದರ್ಶನ ಮಾಡ್ದಂಗೆ ಇದು. ಜನ ಏನ್ ಮಾಡ್ತಾರೆ, ನಿಮ್ಮನ್ನ ಎಲ್ಲೂ ಒಪ್ಕೊಳ್ಳೋದಿಲ್ಲ. ಅಯ್ಯೋ ಇಲ್ಲೆಷ್ಟು ದಿವಸನೋ ಅನ್ನೋ ಪ್ರಶ್ನೆ ಬರುತ್ತೆ. ಇಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಅಲ್ಲೇ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಇಲ್ಲೇ ಎರಡು ಕಡೆ ಸಿಗ್ಲಿಲ್ಲ, ಮತ್ತೊಂದು ಪಕ್ಷ ಕಟ್ಟಿಬಿಡೋದು, ಸ್ವತಂತ್ರವಾಗಿ ನಿಲ್ಲೋದು, ಏನೇನೋ ರಾಜಕಾರಣದ ವ್ಯವಸ್ಥೆ ಇರಲಿ. ಆದರೂ ಇನ್ನು ಮುಂದಾದರೂ ಬಿ ಜೆ ಪಿಯಲ್ಲಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ನಿಂತ್ಕೊಂಡು ಯಾವುದೇ, ಈಗ ಹೇಳಿದಿರಿ ನನಗೆ ಯಾವ ಆಸೆ ಆಕಾಂಕ್ಷೆಗಳಿಲ್ಲ, ಯಾವ ಷರತ್ತುಗಳಿಲ್ಲ, ಯಾವುದೇ ಇದು ಇಲ್ಲ, ನನಗೆ ಒಂದೇ ಇದು, ಪ್ರಧಾನಿ ಮತ್ತೆ ಮೋದಿಜಿಯವರು ಪ್ರಧಾನಿ ಆಗಬೇಕು, ಹಿಂಗೆ ಹಿಂಗೆ ಹೇಳಿದಿರಿ. ಹೇಳಿದ್ದು ಬಹಿರಂಗವಾಗಿ. ನಿಮ್ಮ ಆತ್ಮದೊಳಗೆ ಏನೇನು ಕಂಡೀಷನ್ ಹಾಕಿದ್ರು, ಏನೇನು ತಿಳ್ಕೊಂಡಿದ್ರು, ಯಾವ ಲೆಕ್ಕಾಚಾರಕ್ಕೆ ಹೋಗಿದ್ರು, ಯಾಕಂದ್ರೆ ಶಟರ್ ಲೆಕ್ಕ ಪಕ್ಕ ಇರುತ್ತೆ, ಅಷ್ಟು ಸರಳ ಇರಂಗಿಲ್ಲ. ಅಷ್ಟು ಸರಳವಾದಂಥ ಲೆಕ್ಕಾಚಾರದೊಳಗೆ ರಾಜಕಾರಣ ಮಾಡಿಲ್ಲ. ದುಡ್ಡು ಖರ್ಚಾಗ್ಲಾರ್ದಂಗೆ ಎಷ್ಟೋ ಹುದ್ದೆಗಳನ್ನು ತಗೊಂಡಿದ್ದೀರಿ ನೀವು. ಸೊ ಹಾಗಾಗಿ ನಿಮಗೆ ಪಕ್ಷ ಬಹಳಷ್ಟು ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಾಗ ಕೂಡ ಬಿಟ್ಟು ಹೋಗಿರಿ. ಇವತ್ತು ನಿಮ್ಮನ್ನು ಎಮ್ ಎಲ್ ಎ ಮಾಡಿ, ಎಮ್ ಎಲ್ ಎ ಸೋತ್ರು ಕೂಡ ಎಮ್ ಎಲ್ ಸಿ ಮಾಡಿದ್ರು ಕಾಂಗ್ರೆಸ್ನವರು, ಬೇರೆ ಬೇರೆ ಹುದ್ದೆಗಳನ್ನು ಕೊಡ್ತಾ ಇದ್ರು, ಅಲ್ಲಿನೂ ಹೋದ್ರಿ, ಬಿಟ್ಟು ಬಂದ್ರಿ. ಅವಕಾಶವಾದ ರಾಜಕಾರಣಗಳಿಂದ ಏನಾಗುತ್ತೆ ಗೊತ್ತಾ? ಸಾವಕಾಶ ದೂರ ಆಗ್ತೀರಿ ಜನರಿಂದ, ಆಕ್ರೋಶ ಒಳಗಾಗ್ತೀರಿ, ಬೇಸರಕ್ಕೆ ಕಾರಣ ಆಗ್ತೀರಿ, ನಿಮ್ಮ ಬಗ್ಗೆ ನಂಬಿಕೆಗಳು ಉಳಿದಿಲ್ಲ. ಸೊ ರಾಜಕಾರಣದ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚಿಂತನೆ ಇರಬೇಕು, ದೇಶದ ಬಗ್ಗೆ ವಿಚಾರಗಳಿರಬೇಕು, ರಾಜ್ಯದ ಬಗ್ಗೆ ವಿಚಾರಗಳಿರಬೇಕು, ಪಕ್ಷದ ಬಗ್ಗೆಯೂ ಕೂಡ ಚಿಂತನೆ ಮಾಡಬೇಕು, ವ್ಯಕ್ತಿ ವ್ಯಕ್ತಿತ್ವ ಎರಡು ಕಡೆ ಗಮನ ಹರಿಸಬೇಕು. ಸೊ ಇವತ್ತು ಎಲ್ಲರೂ ರಾಜಕಾರಣಿಗಳು ಮತ್ತೆ ಪ್ರಜ್ಞಾಪೂರ್ವಕವಾಗಿ ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ರೀತಿಯಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ನಿಂದ ಬಿಜೆಪಿ ಬಂದಿದ್ದಾರೆ. ಈ ಬಿಜೆಪಿ ಬಂದಿದ್ದು ಬಹಳಷ್ಟು ಸಂಚಲನ ಮೂಡಿಸಿದೆ. ಕಾಂಗ್ರೆಸ್ನಲ್ಲೂ ಕಂಗಾಲಾಗಿದ್ದಾರೆ, ಇನ್ನು ಯಾರ್ಯಾರು ಹೋಗ್ತಾರೋ ಏನೋ ಅಂತೇಳಿ. ಇನ್ನು ಬಿ ಜೆ ಪಿಯಲ್ಲಿ ಒಂಥರ ಉತ್ಸಾಹ ಆಗಿದೆ. ಏನೇನೋ ಅವರೆಲ್ಲ ರಾಜಕೀಯ ರಾಜ್ಯ ರಾಜಕಾರಣದ ಲೆಕ್ಕಾಚಾರ, ಲೋಕಸಭಾ ಚುನಾವಣೆದ ಲೆಕ್ಕಾಚಾರ ನಡೆದಿದೆ. ಆದರೆ ಒಟ್ಟಾರೆ ಒಟ್ಟಾರೆ ಮತದಾರರನ್ನ ಬಂಡವಾಳ ಮಾಡದಂತೆ, ರಾಜಕಾರಣ ಸ್ವಾರ್ಥಕ್ಕೆ ಬಳಸ್ಕೊಳ್ಳಂತೆ, ಕುಟುಂಬ ರಾಜಕಾರಣ ಮಾಡದಂತೆ, ಏನು ರಾಜ್ಯ ದೇಶದ ಹಿತವನ್ನು ಕಾಪಾಡುವ ರಾಜಕಾರಣ, ರಾಜಕೀಯ ನಡೆ ನುಡಿ ಇರಬೇಕೇ ವಿನಃ ಸ್ವಾರ್ಥದ ಕಡೆ ನಿಮ್ಮ ನಡೆ ಹೋಗಬಾರ್ದು. ಆಸ್ಕ್ ನ್ಯೂಸ್ ಇದೆಲ್ಲರಂತೆಲ್ಲ ನಿಮ್ಮನ್ನ.